ಸ್ನೇಹಿತರೆ, ಕಳೆದ ಮೂರ್ನಾಲ್ಕು ದಿನಗಳಿಂದ ಯಾವುದೇ ನ್ಯೂಸ್ ಚಾನೆಲ್ ನೋಡಿದ್ರೂ ಮುಕ್ಲಪ್ಪನ ಮತ್ತು ಗಾಯತ್ರಿಯ ಲವ್ ಜಿಹಾದ್ದೇ ಸುದ್ದಿಯಾಗಿದೆ. ಆದ್ರೆ ಇವತ್ತು ಮುಕ್ಲಪ್ಪನ ಹೆಂಡತಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಪೊಲೀಸರ ಮುಂದೆ ಗಾಯತ್ರಿ ಅವರು ಎಲ್ಲಾ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಮುಕ್ಲಪ್ಪನನ್ನು ಪೊಲೀಸರು ಬಂಧಿಸಲು ಹುಡುಕಾಟವನ್ನ ನಡೆಸಿದ್ದಾರೆ. ಆದ್ರೆ ಮುಕುಳಪ್ಪ ಎಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ. ಅಷ್ಟೇ ಅಲ್ಲದೆ ಮುಕ್ಲಪ್ಪಗೆ ಇನ್ನು ಇಪ್ಪತ್ತೊಂದು ವರ್ಷ ವಯಸ್ಸಾಗಿಲ್ಲ, ಆದ್ರೂ ಕೂಡ ಮದುವೆ ಆಗಿದ್ದಾನೆ. ಈಗ ಈ ಮದುವೆಯನ್ನ ಕೋರ್ಟ್ ರದ್ದು ಮಾಡುತ್ತಾ? ಇನ್ನು ಮುಕುಳಪ್ಪ ಮೇಲೆ ಪತ್ನಿ ಗಾಯತ್ರಿ ನೀಡಿರೋ ದೂರೇನು ಗೊತ್ತಾ? ಎಲ್ಲಾ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಈ ಲವ್ ಜಿಹಾದ್ನನ್ನ ವಿರೋಧಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಮುಕುಳಪ್ಪ ಮತ್ತು ಗಾಯತ್ರಿಯ ಮದುವೆಗೆ ನಿಮ್ಮ ಬೆಂಬಲವಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ನಾಲ್ಕೈದು ದಿನಗಳಿಂದ ಯಾವುದೇ ನ್ಯೂಸ್ ಚಾನೆಲ್ ಅಥವಾ ಸೋಷಿಯಲ್ ಮೀಡಿಯಾ ಆಗಿರಬಹುದು, ಮುಕುಳಪ್ಪ ಮತ್ತು ಗಾಯತ್ರಿಯ ಮದುವೆ ವಿಚಾರದ ಸುದ್ದಿಯೇ ಹರಿದಾಡ್ತಾ ಇದೆ. ಒಂದ್ ಕಡೆ ಗಾಯತ್ರಿ ನೋಡಿದ್ರೆ ವಿಡಿಯೋ ಮಾಡ್ತಿದ್ದಾಳೆ, ನಾನು ಸ್ವಇಚ್ಛೆಯಿಂದ ಮದುವೆ ಆಗಿದ್ದೇನೆ ಅಂತ. ಮತ್ತೊಂದ್ ಕಡೆ ಗಾಯತ್ರಿಯ ತಂದೆ ತಾಯಿ ನನ್ನ ಮಗಳನ್ನ ತಲೆ ಕೆಡಿಸಿ ಮೋಸ ಮಾಡಿದ್ದಾನೆ ಎಂದು ದೂರು ದಾಖಲಿಸಿದ್ದಾರೆ. ಇನ್ನು ಇವತ್ತು ಪೊಲೀಸ್ ಠಾಣೆಯಲ್ಲಿ ಗಾಯತ್ರಿ ಕೊಟ್ಟಿರೋ ದೂರೇನು? ಮುಕುಳಪ್ಪ ಯಾಕೆ ಏನನ್ನು ಕೂಡ ಮಾತನಾಡ್ತಿಲ್ಲ? ಎಲ್ಲ ವಿಚಾರ ನೋಡುವ ಮುನ್ನ ಈ ಮುಕುಳಪ್ಪ ಯಾರು, ಈತನ ಹಿನ್ನೆಲೆ ತಿಳಿದುಕೊಳ್ಳೋಣ ಬನ್ನಿ. ಇನ್ನು ಮುಕುಳಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್, ಸಿಕ್ಕಾಪಟ್ಟೆ ಪಾಪ್ಯುಲರ್. ನೀವೆಲ್ಲ ಈತನ ಕಾಮಿಡಿ ವಿಡಿಯೋಗಳನ್ನ ಯೂಟ್ಯೂಬ್ಗಳಲ್ಲಿ, ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡೇ ಇರ್ತೀರಾ. ಇವನ ಬಗ್ಗೆ ಒಂದು ಆರೋಪ ಬಂದಿದೆ. ಏನಪ್ಪಾ ಅಂತಂದ್ರೆ ಅದು ಲವ್ ಜಿಹಾದ್ ಅಂತ. ಅದೇನಂದ್ರೆ ಹಿಂದೂ ಹೆಣ್ಣು ಮಗಳನ್ನ ಮೋಸದಿಂದ ಪ್ರೇಮದಿಂದ ಬಲೆಯನ್ನ ಬೀಸಿ ಮದುವೆಯಾಗಿ ಮೋಸ ಮಾಡಿದಾನೆ ಅಂತ. ಇನ್ನು ಫೇಮಸ್ ಯೂಟ್ಯೂಬರ್ ಆದ ಖ್ವಾಜಾ ಬಂದೆ ನವಾಜ್ ಮೊಹಮ್ಮದ್ ಹನೀಫ್ ಶಿರಟ್ಟಿ ಅಲಿಯಾಸ್ ಮುಕುಳಪ್ಪ, ಈತನ ವಿರುದ್ಧ ಬಜರಂಗ ದಳ ಕಾರ್ಯಕರ್ತರು ಧಾರವಾಡದ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಲವ್ ಜಿಹಾದ್ ಆರೋಪವನ್ನ ಮಾಡಿದ್ದಾರೆ ಈ ಕಾರ್ಯಕರ್ತರು. ಇನ್ನು ಮುಕುಳಪ್ಪ ಇದ್ರ ಬಗ್ಗೆ ಏನ್ ಹೇಳ್ತಾನೆ ಅದನ್ನೆಲ್ಲ ನಾವು ನೋಡೋಣ. ಅದಕ್ಕೂ ಮುಂಚೆ ಇಲ್ಲಿ ಈತ ಒಂದು ಫೇಕ್ ಡಾಕ್ಯುಮೆಂಟ್ನ ನೀಡಿ ಹಿಂದೂ ಯುವತಿನ ಮದುವೆ ಆಗಿರುವಂತಹ ಆರೋಪವನ್ನ ಕಾರ್ಯಕರ್ತರು ಮಾಡಿದ್ದಾರೆ. ಜೂನ್ ಐದರಂದು ಮುಕುಳಪ್ಪ ಉತ್ತರ ಕರ್ನಾಟಕದ ಹುಡುಗ ಆಗಿರೋದ್ರಿಂದ ಮುಂಡಗೋಡ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಹಿಂದೂ ಹುಡುಗಿ ಗಾಯತ್ರಿ ಯಲ್ಲಪ್ಪ ಅನ್ನುವ ಒಂದು ಯುವತಿಯನ್ನ ಮದುವೆ ಆಗಿದ್ದಾನೆ. ಅದು ಕೂಡ ಅಡ್ರೆಸ್ ಕೂಡ ಫೇಕ್ ಅಂತ ನೀಡಿ ಆತ ಆಕೆಯನ್ನ ಪ್ರೇಮದ ಬಲೆ ಬೀಸಿ ಮೋಸ ಮಾಡಿ ಅವಳನ್ನ ಬ್ರೈನ್ ವಾಶ್ ಮಾಡಿ ಮದುವೆ ಆಗಿದ್ದಾನೆ ಅಂತ ಬಜರಂಗ ದಳ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಈಗ ಹುಡುಗಿ ಬಂದು ಹೆಸರು ಗಾಯತ್ರಿ ಅಂತ, ಆಕೆಯ ತಾಯಿಯ ಹೆಸರು ಶಿವಕ್ಕ ಅಂತ. ಸೊ ಅವರ ತಾಯಿ ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ನನ್ನ ಮಗಳು ಬಹಳ ಒಳ್ಳೆ ಹುಡುಗಿ, ಅವಳು ಬೆಳೆದು ಹೆಸರು ಮಾಡ್ಲಿ ಅಂತ ನಾನು ಮುಕುಳಪ್ಪ ಹತ್ರ ಕಳಿಸ್ದೆ. ಆತ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಹೆಸರು ಮಾಡ್ದಂತವನು. ಸೊ ಹೀಗಾಗಿ ಅವಳು ಕೂಡ ಆ ಪ್ಲಾಟ್ಫಾರ್ಮ್ ಅಲ್ಲಿ ಹೆಸರು ಮಾಡ್ಲಿ ಅಂತ ನಾನು ಕಳಿಸ್ದೆ. ಆದ್ರೆ ಮುಕುಳಪ್ಪ ಪ್ರೀತಿ ಪ್ರೇಮ ಅಂತ ಪುಸ್ಲಾಯಿಸಿ ಹೀಗೆ ಮಾಡಿದ್ದಾನೆ, ನಮ್ಗೆಲ್ಲ ಮೋಸ ಮಾಡಿದ್ದಾನೆ. ಮೂರು ನಾಲ್ಕು ದಿವಸ ಶೂಟ್ಗೆ ಅಂತ ಕರೆಸ್ಕೊಂಡು ನೋಡಿ ಈ ರೀತಿ ಆಕೆಯ ಒಂದು ತಲೆನ ಫುಲ್ಲು ಕೆಡಿಸ್ಬಿಟ್ಟಿದ್ದಾನೆ, ಆಕೆನ ಬಲೆ ಬೀಸಿ ಆಕೆನ ಮದುವೆ ಆಗ್ಬಿಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಸದ್ಯ ಮುಕುಳಪ್ಪ ಊರು ಬಿಟ್ಟಿದ್ದಾನಂತೆ, ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ, ನಾನು ನೆಮ್ಮದಿಯಾಗಿರ್ಬೇಕು ಅಂತ ದೂರ ಇದ್ದಾನೆ. ಆದ್ರೆ ಇದ್ರ ಹಿಂದೆ ಕೂಡ ಗಾಯತ್ರಿ ಅವರ ತಂದೆ ತಾಯಿಗೆ ಮುಕುಳಪ್ಪ ಒಂದು ಧಮಕಿಯನ್ನ ಹಾಕಿರ್ತಾನೆ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಹುಡುಗಿ ನನ್ನ ಕಡೆ ಇದ್ದಾಳೆ, ನೀವೇನು ಮಾಡ್ಕೊಳಕ್ಕಾಗೋದಿಲ್ಲ, ನನ್ಗೆ ಅವ್ರು ಗೊತ್ತು, ನನ್ಗೆ ಇವ್ರು ಗೊತ್ತು ಅಂತ ಅವರನ್ನೇ ದಬಾಯಿಸಿದಾನಂತೆ. ಇನ್ನು ಸ್ನೇಹಿತರೆ, ಇಸ್ಲಾಂ ಧರ್ಮದಲ್ಲಿ ಹಿಂದೂ ಹುಡುಗಿನ ಮದುವೆ ಆಗೋಕೆ ಪದ್ಧತಿನೇ ಇಲ್ಲ. ಖುದ್ದು ಅವರ ಧರ್ಮದ ಗುರುಗಳು ಹೇಳ್ತಾರೆ ಇದ್ರ ಬಗ್ಗೆ. ಇನ್ನು ಕುರಾನೇ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೊಡೋದಿಲ್ಲ ಅಂತ. ಆದ್ರೆ ಈ ಮುಸ್ಲಿಂ ಹುಡುಗ ಹಿಂದೂ ಹೆಣ್ಣು ಮಗಳನ್ನ ಮದುವೆ ಮಾಡ್ಕೊಳ್ಳೋಕು ಮುಂಚೆ ಮುಂದೆ ಬರುವಂತಹ ಗಂಭೀರತೆಯ ಬಗ್ಗೆ ಆತನಿಗೆ ಮುನ್ನೆಚ್ಚರಿಕೆ ಇರಬೇಕಿತ್ತು. ಇನ್ನು ಮುಕುಳಪ್ಪ ತಂದೆ ತಾಯಿಯ ಮಾತನ್ನು ಒಂದು ಪರ್ಮಿಷನ್ ಅನ್ನು ಕೇಳದೆ ಆಕೆಯನ್ನ ಜೂನ್ ಐದರಂದು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಆಗಿದ್ದಾನೆ. ಅದು ಕೂಡ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲವನ್ನ ನೀಡಿ ಆಕೆಯನ್ನ ಪುಸ್ಲಾಯಿಸಿ ಮದುವೆ ಆಗಿದ್ದಾನೆ. ಇದು ಹಿಂದೂ ಸಂಘಟನೆ ಮತ್ತು ಕಾರ್ಯಕರ್ತರನ್ನ ಕೂಡ ಕೆರಳಿಸಿಬಿಟ್ಟಿದೆ. ಸ್ನೇಹಿತರೆ, ಅಷ್ಟೇ ಅಲ್ಲ, ಇನ್ನು ಲವ್ ಜಿಹಾದ್ ಮಾಡಿದ್ದು ಒಂದ್ ಕಡೆ ಆದ್ರೆ ನಮ್ಮ ಹಿಂದೂ ಧರ್ಮದ ವಿರುದ್ಧ ವಿಡಿಯೋಸ್ಗಳನ್ನ ಮಾಡಿ ಹಿಂದೂ ಧರ್ಮದ ಬಗ್ಗೆ ಅವಮಾನಿಸುವಂತಹ ವಿಡಿಯೋಸ್ಗಳನ್ನ ಮಾಡ್ತಾನೆ ಅಂತ ಕೂಡ ಇವನ ಮೇಲೆ ಆರೋಪ ಬಂದಿದೆ. ಹಿಂದೂ ಹುಡುಗಿಯನ್ನ ವಂಚಿಸಿ ಮತ್ತು ಫೇಕ್ ಡಾಕ್ಯುಮೆಂಟ್ ಅಡ್ರೆಸ್ಗಳನ್ನ, ಸುಳ್ಳು ಆಧಾರಗಳನ್ನ, ದಾಖಲೆಗಳನ್ನ ನೀಡಿ ನಂತರ ಮದುವೆ ಆಗಿದ್ದಾನೆ. ಬಜರಂಗ ದಳ ಈ ರೀತಿ ಒಂದು ಆರೋಪವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೊರೋನಾ ಟೈಮ್ನಲ್ಲಿ ತನ್ನ ಪ್ರತಿಭೆಯಿಂದ ವೇಗವಾಗಿ ಹೆಸರು ಮಾಡಿದಂತವನು ಈ ಮುಕುಳಪ್ಪ. ಆದ್ರೆ ಸಮಾಜದಲ್ಲಿ ಮುಸ್ಲಿಂ ಯುವಕ ಆಗಿದ್ಕೊಂಡು ಎಷ್ಟು ಸೂಕ್ಷ್ಮವಾಗಿ ಸಾಮಾಜಿಕ ಕಳಕಳಿಯನ್ನ ಇಟ್ಕೊಂಡು ವಿಡಿಯೋ ಮಾಡಬೇಕಿತ್ತು ಈತ ಅಂತ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಮುಸ್ಲಿಮ್ಸ್ ಯುವತಿಯರು ಹೆಚ್ಚಾಗಿ ರೀಲ್ಸ್ ಮಾಡೋದಿಲ್ಲ, ಕಲೆ ಬಗ್ಗೆ ಹೆಚ್ಚು ಆಸಕ್ತಿ ತೋರಿಸೋದಿಲ್ಲ. ಅವರಲ್ಲಿ ಎಷ್ಟೇ ಆಸೆ ಇದ್ರೂ ತುಂಬಾ ಕಡಿಮೆ, ತೋರ್ಸೋದೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ತುಂಬಾನೇ ಕಡಿಮೆ. ಇನ್ನು ಸ್ಕೂಲು ಕಾಲೇಜ್ಗಳಲ್ಲಿ ಫಂಕ್ಷನ್ಸ್ಗಳಾದ್ರೆ, ಏನಾದರೂ ಕಾರ್ಯಕ್ರಮಗಳಾದ್ರೆ ಅಲ್ಲಿ ಹೆಚ್ಚಾಗಿ ಹಿಂದೂ ಹುಡುಗಿರೇನೆ ಪಾರ್ಟಿಸಿಪೇಟ್ ಮಾಡ್ತಾರೆ ಪ್ರತಿಯೊಂದರಲ್ಲೂ, ಡಾನ್ಸ್ ಆಗ್ಲಿ ಮತ್ತೊಂದಾಗ್ಲಿ ಮಗದೊಂದಾಗ್ಲಿ. ಆದ್ರೆ ಮುಸ್ಲಿಂ ಹುಡುಗಿರು ಎಲ್ಲೂ ಕೂಡ ಅತಿಯಾಗಿ ಕಾಣಿಸ್ಕೊಳ್ಳೋದಿಲ್ಲ, ತುಂಬಾನೇ ಕಡಿಮೆ, ತೀರಾ ಕಡಿಮೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಬುರ್ಕಾ ಹಾಕೊಂಡೇ ಇರಬೇಕು, ಅವ್ರ ಮುಖವನ್ನ ಯಾರಿಗೂ ಅವರು ತೋರಿಸೋ ಹಾಗಿಲ್ಲ. ಆದ್ರೆ ಈತನ ವಿಡಿಯೋಸ್ನಲ್ಲಿ ಹೆಚ್ಚು ಹಿಂದೂ ಹೆಣ್ಣು ಮಕ್ಕಳೇ ಕಾಣಿಸ್ಕೊಳ್ತಾ ಇರ್ತಾರೆ. ತಮ್ಮ ಕಲೆಯನ್ನ ಪ್ರದರ್ಶಿಸಲು ಒಂದು ಪ್ಲಾಟ್ಫಾರ್ಮ್ನ ಕೂಡ ಹುಡುಕ್ತಾ ಇರುವಾಗ ಈತನ ವಿಡಿಯೋಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಕೆಲವೊಬ್ಬೊಬ್ರು. ಆತ ಸಾವಿರಾರು ರೂಪಾಯಿ ಪೇಮೆಂಟ್ನ ಕೂಡ ಕೊಡ್ತಾ ಇದ್ದ ಅಂತ ಕೂಡ ಆತನೇ ಹೇಳ್ಕೊಂಡಿದ್ದಾನೆ. ಆತನೇ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾನೆ, ಉತ್ತರ ಕನ್ನಡದಿಂದ ಹೆಚ್ಚಾಗಿ ನಾನು ಹೆಣ್ಮಕ್ಳನ್ನ ಕರೆಸ್ಕೊಳ್ತಾ ಇದ್ದೆ, ವಾರಕ್ಕೊಮ್ಮೆ ಬಂದ್ರೆ ಇಷ್ಟು ಅಂತ ಪೇಮೆಂಟ್ನ ನಾನು ಫಿಕ್ಸ್ ಮಾಡ್ತಾ ಇದ್ದೆ. ಹೀಗೆ ಹೆಣ್ಣುಮಕ್ಕಳನ್ನ ಕರೆಸ್ಕೊಂಡಾಗ ಒಬ್ರನ್ನ ಪ್ರೀತಿಸಿ, ಅದೇ ಆ ಹುಡುಗಿ ಗಾಯತ್ರಿ ಅನ್ನುವ ಹುಡುಗಿಯನ್ನ ಪ್ರೀತಿಸಿ, ಆ ಹುಡುಗಿ ಹಿಂದೂ ಹುಡುಗಿ, ಅವಳ ಜೊತೆ ಒಂದು ಮದುವೆಯನ್ನ ಆಗ್ಬಿಡ್ತಾನೆ ಈ ರೀತಿ ಒಂದು ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲವನ್ನ ಸೃಷ್ಟಿ ಮಾಡಿ. ಆ ಇನ್ನು ಆ ವಯಸ್ಸಿನಲ್ಲಿ ಹಾಗೆ ಬಿಡಿ, ಯಾರು ಮಾತು ಕೇಳೋದಿಲ್ಲ ಪ್ರೀತಿ ಪ್ರೇಮ ಅಂತ ಬಿದ್ಮೇಲೆ. ಕೆಲವರು ಧರ್ಮದ ಹೆಸರಲ್ಲಿ ಯಾಕೆ ಅವರ ಪ್ರೀತಿಗೆ ಅಡ್ಡಿ ಬರ್ತಿದ್ದೀರಾ ಅಂತ ಕೂಡ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇನ್ನು ಕೆಲವರು ಮುಕುಳಪ್ಪ ಮದುವೆ ಆದ ನಂತರ ಆಕೆಯ ಹಣೆಗೆ ಕುಂಕುಮವನ್ನ ಇಡೋದಿಲ್ಲ, ಇಡಬಾರ್ದು ಅಂತ ಹೇಳಿ ಎಲ್ಲ ಅವಳಿಗೆ ಫೋರ್ಸ್ನ ಮಾಡ್ತಾನೆ. ಯಾಕಂದ್ರೆ ಹಳೆ ವಿಡಿಯೋಸ್ನಲ್ಲಿ ಆಕೆ ಕುಂಕುಮ ಇಲ್ಲದೆ ಅಥವಾ ಅಂದ್ರೆ ಒಂದು ಹಣೆ ಬೊಟ್ಟು ಇಲ್ಲದೆ ಯಾವುದೇ ವಿಡಿಯೋಸ್ನ ಮಾಡ್ತಿಲ್ಲ. ಬಟ್ ಈಗ ಆಕೆ ಮಾಡ್ತಿರೋ ವಿಡಿಯೋಸಲ್ಲಿ ಎಲ್ಲೂ ಕೂಡ ಹಣೆ ಬೊಟ್ಟು ಕಾಣ್ತಿಲ್ಲ. ಇನ್ನು ಮುಸ್ಲಿಂ ಸಂಪ್ರದಾಯವನ್ನ ಒತ್ತಾಯವನ್ನ ಮಾಡ್ತಿದ್ದಾನೆ ಗಾಯತ್ರಿ ಮೇಲೆ ಅಂತ ಹಲವಾರು ಜನ ಆರೋಪಗಳನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಪೊಲೀಸ್ ಸ್ಟೇಷನ್ನಲ್ಲಿ ಬಜರಂಗದಳ ಒಂದು ಕಂಪ್ಲೇಂಟ್ ಕುರಿತು ಮುಕುಳಪ್ಪ ಮತ್ತು ಗಾಯತ್ರಿಯನ್ನ ಕರೆಸಿ ವಿಚಾರಿಸಿದಾಗ ಗಾಯತ್ರಿ ಹೇಳ್ತಾಳೆ, ನಾವು ಚೆನ್ನಾಗೇ ಇದ್ದೀವಿ, ಈ ನ್ಯೂಸ್ ಎಲ್ಲ ತುಂಬಾನೇ ಫೇಕ್ ಆಗಿದೆ, ನಾವು ಚೆನ್ನಾಗೇ ಇದ್ದೀವಿ, ನಾವಿಬ್ರು ಮದ್ವೆ ಆಗಿದ್ದೀವಿ ಇಷ್ಟಪಟ್ಟು, ಏನು ಸಮಸ್ಯೆ ಇಲ್ಲ, ನಾವಿಬ್ರು ಆರಾಮಾಗಿದ್ದೀವಿ, ಇದನ್ನ ಯಾವುದನ್ನು ನೀವು ನಂಬೇಡಿ, ನಮ್ಮ ತಾಯಿ ಹೇಳಿರೋದನ್ನೆಲ್ಲ ಅಂತ ಆಕೆ ಹೇಳ್ತಾ ಇದ್ದಾಳೆ. ಇನ್ನು ಬಜರಂಗ ದಳದವರು ಮತ್ತು ಹಿಂದೂ ಕಾರ್ಯಕರ್ತರೆಲ್ಲ ಮುಕ್ಳಪ್ಪನ ಹಿಂದೆ ಬಿದ್ದಿದ್ದಾರೆ. ಮುಕ್ಳಪ್ಪನ ಈ ಸುದ್ದಿ ವೈರಲ್ ಆಗುತ್ತಿದ್ದಂತೆಯೇ ಕೇವಲ ಮೂರು ದಿನಗಳಲ್ಲಿ ಒಂದೂವರೆ ಲಕ್ಷ ಜನ ಸಬ್ಸ್ಕ್ರೈಬರ್ಸ್ಗಳು ಮುಕ್ಳಪ್ಪನ ಚಾನೆಲ್ನ ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ ಮತ್ತು ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಅನ್ಫಾಲೋ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಮುಕ್ಳಪ್ಪನಿಗೆ ಇನ್ನೂ ಇಪ್ಪತ್ತೊಂದು ವರ್ಷ ವಯಸ್ಸಾಗಿಲ್ಲ, ಆದರೂ ಹೇಗೆ ಮದುವೆ ಆಗಿದ್ದಾನೆ ಎಂಬುದು ಹಲವರ ಪ್ರಶ್ನೆಯಾಗಿದೆ. ಮುಕ್ಳಪ್ಪನನ್ನ ಕಲಾ ಮಾಧ್ಯಮದ ಯೂಟ್ಯೂಬ್ ಚಾನೆಲ್ನಲ್ಲಿ ಕಳೆದ ವರ್ಷ ಇಂಟರ್ವ್ಯೂ ಮಾಡಿದಾಗ ಹತ್ತೊಂಬತ್ತು ವರ್ಷ ವಯಸ್ಸು ಅಂತ ಆತನೇ ಹೇಳ್ಕೊಂಡಿದ್ದ. ಸೊ ಅವನಿಗೆ ಈಗ ಇಪ್ಪತ್ತು ವರ್ಷ ವಯಸ್ಸು. ಆದರೆ ಇಸ್ಲಾಂ ಧರ್ಮದಲ್ಲಿ ಮದುವೆಯಾಗಲು ಯಾವುದೇ ಏಜ್ ನಿಬಂಧನೆ ಇಲ್ಲ, ಯಾವಾಗ ಬೇಕಾದರೂ ವಿವಾಹವಾಗಬಹುದು. ಇನ್ನು ಗಾಯತ್ರಿ ಅವರನ್ನ ಪೊಲೀಸರು ಬಂಧಿಸಿ ಸ್ಟೇಟ್ಮೆಂಟ್ ಪಡೆದಿದ್ದಾರೆ ಮತ್ತು ನಾಳೆ ಕೋರ್ಟ್ನಲ್ಲಿ ಹಾಜರುಪಡಿಸಲಿದ್ದಾರೆ. ಇನ್ನು ಕೋರ್ಟ್ನಲ್ಲಿ ಗಾಯತ್ರಿ ಏನಾದರೂ ತಾನು ಸ್ವಇಚ್ಛೆಯಿಂದ ಮದುವೆಯಾಗಿದ್ದು ಅಂತ ಜಡ್ಜ್ ಮುಂದೆ ಹೇಳಿದ್ರೆ ಈ ಕೇಸ್ ಮುಗಿದು ಹೋಗುತ್ತೆ. ಅದಕ್ಕಾಗಿಯೇ ಮುಕುಳಪ್ಪ ಎಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ. ಕೋರ್ಟ್ನ ಆದೇಶ ಬಂದ ಮೇಲೆ ಮುಕುಳಪ್ಪ ಕಾಣಿಸಿಕೊಳ್ಳಬಹುದು ಎಂಬ ಸುದ್ದಿ ಹರಿದಾಡ್ತಾ ಇದೆ. ಒಟ್ನಲ್ಲಿ ಈಗಂತೂ ಮುಕುಳಪ್ಪ ತಲೆ ಮರೆಸಿಕೊಂಡಿದ್ದಾನೆ. ಇನ್ನು ಮುಕುಳಪ್ಪ ಹಿಂದೂ ಸಂಘಟನೆಗಳಿಗೆ ಹೆದರಿ ಊರು ಬಿಟ್ಟಿದ್ದಾನೆ ಅಂತ ಕೆಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಈ ವಿವಾದ ತಣ್ಣಗಾದ ಮೇಲೆ ಬರಬಹುದು ಎಂದು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಲವ್ ಜಿಹಾದ್ ಆಗಿದ್ಯೋ ಇಲ್ವೋ ಗೊತ್ತಿಲ್ಲ, ಮುಕುಳಪ್ಪ ಏನಾದ್ರೂ ಮೋಸ ಮಾಡಿದ್ರೆ ಅನ್ಯಾಯ ಆಗೋದು ಮಾತ್ರ ಗಾಯತ್ರಿ ಮತ್ತು ಅವರ ಕುಟುಂಬದವರಿಗೆ. ಗಾಯತ್ರಿ ಚಿಕ್ಕ ಹುಡುಗಿ ಏನಲ್ಲ, ಬದಲಿಗೆ ಹದಿನೆಂಟು ವರ್ಷ ದಾಟಿರುವ ಮೇಜರ್ ಹುಡುಗಿ. ಕಷ್ಟನೋ ಸುಖನೋ ಅವಳೇ ಅನುಭವಿಸ್ಬೇಕಾಗುತ್ತೆ. ಇನ್ನಾದ್ರೂ ಹಿಂದೂ ಹೆಣ್ಣು ಮಕ್ಕಳು ಬುದ್ಧಿ ಕಲೀಲಿ ಎಂಬುದೇ ನಮ್ಮ ಆಶಯ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.